ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಮ್ಗೆ ಅತಿ ಹೆಚ್ಚು ಪಾರ್ಟಿ ಕಡೆಯಿಂದ ತುಂಬಾ ವಿಶೇಷವಾದಂತ ವರ್ಷ ಇವತ್ತು ಕೋಲಾರಲ್ಲಿ ಕೋಲಾರಲ್ಲಿ ನಮ್ಮ ಮಾಜಿ ಸಂಸದರು ಮುನ್ಶಾಮಣ್ಣವರು ಮತ್ತು ಜಿಲ್ಲಾಧ್ಯಕ್ಷರು ಓಂಶಕ್ತಿ ಚಲ್ಪತಿ ಅಣ್ಣವರ ನೇತೃತ್ವದಲ್ಲಿ ಒಂದು ಐಕ್ಯತಾ ನಡಿಗೆ ಮೂವತ್ತೊಂದನೇ ತಾರೀಕು ಅಕ್ಟೋಬರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಭಾರತದ ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಪಟೇಲ್ರವರ ನೂರೈವತ್ತನೇ ಜನ್ಮದಿನೋತ್ಸವದ ಪ್ರಯುಕ್ತ ಇಡೀ ದೇಶದಲ್ಲಿ ನಮ್ಮ ಪಾರ್ಟಿ ವತಿಯಿಂದ ಮತ್ತು ಸರ್ಕಾರದ ವತಿಯಿಂದ ಈ ಐಕ್ಯತಾ ನಡಿಗೆ ನಡೀತಾ ಇದೆ ಅದರ ಅಂಗವಾಗಿ ಇವತ್ತು ಪಾರ್ಟಿ ಕಡೆಯಿಂದ ಬೆಳಗ್ಗೆ ನಮ್ಮ ಅಧ್ಯಕ್ಷರು ಮತ್ತು ಮಾಜಿ ಸಂಸದರು ಈ ಒಂದು ಐಕ್ಯತಾ ನಡಿಗೆಯಲ್ಲಿ ನಾನು ಸಹ ಬಂದು ಅವರೊಟ್ಟಿಗೆ ಭಾಗವಹಿಸಿದ್ದೀನಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಬಂದು ಇವತ್ತು ಈ ನಮ್ಮ ಒಂದು ಭಾರತ ಶ್ರೇಷ್ಠ ಭಾರತ ಅನ್ನೋ ಒಂದು ಶೀರ್ಷಿಕೆಯಲ್ಲಿ ಭಾರತದ ಐಕ್ಯತೆಗೆ ಕಾರಣಕರ್ತರಾದಂಥ ನಮ್ಮ ಮೊದಲನೆಯ ಗೃಹ ಮಂತ್ರಿಗಳು ಸರ್ದಾರ್ ವಲ್ಲಭಾಯ್ ಪಟೇಲ್ರವರ ಐಕ್ಯತಾ ನಡಿಗೆ ಅವರ ಜನ್ಮ ದಿನೋತ್ಸವ ಪ್ರಯುಕ್ತ ಐಕ್ಯತಾ ನಡಿಗೆಯನ್ನು ಕೋಲಾರಲ್ಲಿ ನಡೆಸಿಕೊಟ್ಟಿದಿವಿ ಪಾರ್ಟಿಯ ಹತ್ತಾರು ಚಟುವಟಿಕೆ ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ ಆರ್ಎಲ್ ಜಾಲಪ್ಪ ನಾರಾಯಣ ಹಾರ್ಟ್ ಸೆಂಟರ್ ಎಸ್ಟಿಯುಎಂಸಿ ಕ್ಯಾಂಪಸ್ ಟಮಕ ಕೋಲಾರ ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು ಮುಂಬರುವಂತಹ ದಿನಗಳಲ್ಲಿ ಈ ಚಟುವಟಿಕೆಗಳ ಬಗ್ಗೆ ಇದಾದ ನಂತರ ನಮ್ಮ ಪಾರ್ಟಿಯ ಜಿಲ್ಲಾ ಕಚೇರಿಯಲ್ಲಿ ಒಂದು ಸಭೆಯನ್ನು ಸಹ ಅಧ್ಯಕ್ಷರು ಹಮ್ಮಿಕೊಂಡಿದ್ದಾರೆ ಆ ಸಭೆಯಲ್ಲೂ ಸಹ ಭಾಗವಹಿಸಿ ಪಾರ್ಟಿಯ ಸಂಘಟನೆಗೆ ಮುಂಬರುವಂತಹ ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಯಾವ ರೀತಿ ಮೊನ್ನೆ ಮೊದಲನೇ ಒಂದು ಚುನಾವಣೆ ಈ ಜಿಲ್ಲೆಯಲ್ಲಿ ನಮ್ಮ ಅಧ್ಯಕ್ಷ ಆದ ನಂತರ ವೇಮಗಲ್ ಪಟ್ಟಣ ಪಂಚಾಯತಿ ಏನು ನಡೀತು ಅದಾದ ನಂತರ ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಈ ಒಂದು ಜಿಲ್ಲೆಯಲ್ಲಿ ಎಲ್ಲ ಹಂತದಲ್ಲೂ ನಮ್ಮ ಪಕ್ಷ ಅಧಿಕಾರದಲ್ಲಿರಬೇಕು ನರೇಂದ್ರ ಮೋದಿಜಿ ಅವರ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಯ ಏನು ನಮ್ಮ ವಿಕಸಿತ ಭಾರತದ ಕನ್ಸು ಏನಿದೆ ಆ ಕನ್ಸನ್ನ ನನ್ಸ್ ಮಾಡ್ಲಿಕ್ಕೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಎಲ್ಲಾ ಯೋಜನೆಗಳ ಸಂಪೂರ್ಣವಾದಂಥ ಅನುಷ್ಠಾನವನ್ನು ಮಾಡಲಿಕ್ಕೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಹಾಗೂ ಆತ್ಮನಿರ್ಭರ ಭಾರತ ಸ್ವದೇಶಿ ಭಾರತದ ಅಡಿಯಲ್ಲಿ ಬರುವಂಥ ಎಲ್ಲ ಕಾರ್ಯಕ್ರಮನ ಸಕಾರ ಸಕಾರಗೊಳಿಸಲಿಕ್ಕೆ ನಮ್ಮ ಯುವ ಕಾರ್ಯಕರ್ತರು ಕೈ ಜೋಡಿಸ್ತಾರೆ ಮತ್ತು ಪಾರ್ಟಿ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಚಲ್ಪತಿ ಅಣ್ಣವರ ನೇತೃತ್ವದಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಮುಂದುವರ್ಸ್ಕೊಂಡು ಚುನಾವಣೆ ಪಕ್ಷದ ಬಗ್ಗೆ ವಿಶ್ವಾಸ ಇದೆಯಾ ನೂರಕ್ಕೆ ನೂರು ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಹೆಚ್ಚಿನ ರೀತಿ ಹೊಸ ಯುವಕರು ಬಂದು ಭಾಗವಹಿಸಿ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಜಿಲ್ಲಾ ಪಂಚಾಯಿತಿ ತಾಲೂಕು ಪಂಚಾಯಿತಿ ಹಾಗೂ ನಿನ್ನೆ ನೀವೆಲ್ಲರೂ ನೋಡಿರ್ತೀರ ಪಟ್ಟಣ ಪಂಚಾಯಿತಿಗಳು ಹಾಗೂ ನಗರಸಭೆ ಚುನಾವಣೆಗೆ ನೂರ ಸಂಸ್ಥೆಗಳ ಚುನಾವಣೆಗೆ ಇನ್ನೂ ಆರು ತಿಂಗಳು ಸಮಯ ಬೇಕು ಅಂತ ಸರ್ಕಾರ ಕೊಟ್ಟಿದೆ ಈ ಸರ್ಕಾರ ಈಗಾಗಲೇ ದಿವಾಳಿ ಹೋಗಿ ಅವ್ರಿಗೆ ಯಾವುದೇ ಚುನಾವಣೆ ನಡೆಸೋಕ್ಕೆ ಭಯ ಇರುವಂಥ ಸ್ಥಿತಿಯಲ್ಲಾಗಿದೆ ಅವರ ಅಧಿಕಾರದ ಕಿತ್ತಾಟದಲ್ಲಿ ರಾಜ್ಯದ ಜನರಿಗೆ ಮೋಸವನ್ನು ಮಾಡ್ತಿರುವಂಥ ಕೆಲಸ ಇವತ್ತಿನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡ್ತಿರುವಂಥದ್ದು ರಾಜ್ಯದ ಜನಕ್ಕೆ ಮೋಸ ಮಾಡಿ ನಾನ್ ಸಿಎಂ ಆಗಬೇಕು ನಾನ್ ಸಿಎಂ ಆಗ್ಬೇಕು ಅಂತ ಕಿತ್ತಾಡೋದು ಬಿಟ್ರೆ ಬಡ ಬಡದಾಟ ಬಿಟ್ರೆ ಇಲ್ಲಿ ರಾಜ್ಯದ ಬಡವರ ಪರ ರಾಜ್ಯದ ರೈತರ ಪರ ರಾಜ್ಯದ ಹಿಂದುಳಿದ ದಲಿತವರ ಪರ ಯೋಚನೆ ಮಾಡೋದನ್ನ ಈ ಸರ್ಕಾರ ಮರೆತು ಕೇವಲ ಭ್ರಷ್ಟಾಚಾರದ ಕೂಪದಲ್ಲಿ ಇವತ್ತು ತೊಡಗಿರೋ ಸಂಘದವರು ಸಂಘದ ಬಗ್ಗೆ ಅವರು ಈಗ ಹೇಳಿದ್ನಲ್ಲ ಅವ್ರ ಕೈಯಲ್ಲಿ ನಿಷೇಧ ಮಾಡಲಿಕ್ಕೆ ಆಗೋದು ಇಲ್ಲ ಈಗ ಆರ್ ಎಸ್ ಎಸ್ನ ನೂರನೇ ವರ್ಷ ಸಂಘ ಶತಾಬ್ದಿ ನಡೀತಾ ಇದೆ ಈ ಸರ್ಕಾರದ ಒಂದು ಕೆಲವೊಂದು ಲೋಪದೋಷಗಳು ಮೊನ್ನೆ ಸರ್ಕಾರದ ಬೇಕಾದಷ್ಟು ಲೋಪದೋಷಗಳು ಮುಂದೆ ಬಂತು ಅದನ್ನು ಡೈವರ್ಟ್ ಮಾಡಲಿಕ್ಕೆ ಮತ್ತು ಈ ಅಧಿಕಾರ ಹಂಚಿಕೆ ಬಗ್ಗೆ ಬಂತು ಮತ್ತು ವಿಶೇಷವಾಗಿ ಈ ಸಮೀಕ್ಷೆ ಮಾಡ್ತಿದ್ರು ಆ ಸಮೀಕ್ಷೆ ಫೇಲ್ ಆಗ್ತಿತ್ತು ಅದನ್ನು ಎಕ್ಸ್ಟೆಂಡ್ ಮಾಡಬೇಕಾಗಿತ್ತು ಅದನ್ನು ಡೈವರ್ಟ್ ಮಾಡಿ ನ್ಯಾಷನಲ್ ಇಶ್ಯೂ ಕಡೆ ಹಾಕ್ಲಿಕ್ಕೆ ಪಾಪ ಪ್ರಿಯಾಂಕಣ್ಣನ್ನು ಉಪಯೋಗಿಸ್ಕೊಂಡಿದ್ದಾರೆ ಸಂಘದ ಬಗ್ಗೆ ಬಹುಶಃ ಅವರಿಗೆ ನಾನು ಮೊನ್ನೆನೂ ಸ್ಟೇಟ್ ಮೀಡಿಯಲ್ಲೂ ಹೇಳಿದ್ದೀನಿ ಸಂಘದ ಬಗ್ಗೆ ಬಹುಶಃ ಅವ್ರಿಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ ಸಂಘ ಇವತ್ತು ಶತಾಬ್ದಿ ವರ್ಷ ಆಚರಿಸ್ತಾ ಇದೆ ಸಂಘದಲ್ಲಿ ಪರಿಚಯ ವರ್ಗ ಅಂಥೇಳಿ ಮೂರು ದಿನದ ಒಂದು ಕ್ಯಾಂಪ್ ಇರುತ್ತೆ ಅದಕ್ಕೇನಾದರೂ ಪ್ರಿಯಾಂಕಣ್ಣವ್ರು ಬಂದರೆ ಜೀವನದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು ಹೆಂಗೆ ಸೈಲೆಂಟಾಗಿರ್ತಾರೆ ಸಂಘದ ಬಗ್ಗೆ ಮಾತಾಡೋದೇ ಇಲ್ಲ ನೀವು ನೋಡಿದರೆ ಅವರು ವಿಠ್ಠಲ್ ಶಾಖೆಗೆ ಹೋಗಿದ್ದೆ ನಾನು ಚ ಚಿ ಚಿಕ್ಕ ವಯಸ್ಸಲ್ಲಿ ಅಂತ ಅವರೇ ಹೇಳಿದ್ದಾರೆ ಹಾಗಾಗಿ ಇವ್ರಿಗೂ ಸಂಘ ಅಂದರೆ ಏನು ರಾಷ್ಟ್ರೀಯತೆ ಅಂದರೆ ಏನು ಸ್ವಯಂ ಸೇವಕ ಅಂದರೆ ಏನು ಪ್ರಚಾರಕ ಅಂದರೆ ಏನು ಸಂಘದ ದೂರದೃಷ್ಟಿ ಏನಿದೆ ಅಂತ ಗೊತ್ತಾಗಬೇಕು ಅಂದರೆ ಅದಕ್ಕೆ ಇವ್ರು ಬಂದು ಪರಿಚಯ ವರ್ಗ ಅಟೆಂಡ್ ಮಾಡಬೇಕು ಸುಮ್ಮನೆ ಯಾರೋ ಕೆಲವರು ಎಡಪಂಥೀಯರು ಹೇಳೋದನ್ನು ಹೇಳ್ಕೊಟ್ಟು ಹೇಳ್ಕೊಟ್ಟಿರೋ ಮಾತುಗಳನ್ನು ಕೇಳಿ ಪ್ರಿಯಾಂಕಣ್ಣವರು ಈ ರೀತಿ ತಪ್ಪು ಸ್ಟೇಟ್ಮೆಂಟ್ಗಳನ್ನು ನಿಲ್ಲಿಸಬೇಕು ಅಂತ ಕೋರ್ತೀನಿ